ನಮಸ್ಕಾರ ಎಲ್ಲ ಡ್ರೈವರ್ಗಳಿಗೆ. ನೋಡಿ, ಇದು ಏನು ಅಪ್ಪೆ ಆಟೋ ಸಿಗಾಕೊಂಡಿದೆಯಲ್ಲ, ಇದು ಬಂದು kengeri railway under pass. ಇಲ್ಲಿ ಯಾವುದ್ಯಾವುದು ಟಾಟಾ ಏಸು, ಅಪ್ಪೆ ಆಟೋ, ಯಾವುದೇ ಟಾಪ್ ಕಟ್ಟಿರೋ ಗಾಡಿಗಳು ದಯವಿಟ್ಟು ಇಲ್ಲ ಬರಬೇಡಿ. ಯಾಕಂದರೆ ಸುಮ್ಮನೆ ಹಿಂಗೆ ಸಿಗಾಕೊಂಡು ತೊಂದರೆ ಅನುಭವಿಸ್ಕೊತೀರ. ಏನೋ ಲೋಡ್ ಗಾಡಿ ಗೀಡ್ ಗಾಡಿ ಬಂದರೆ, ಅಕಸ್ಮಾತ್ ಲೋಡ್ ಏನಾದರೂ ಇಂಪಾರ್ಟೆಂಟ್ ಐಟಮ್ ಇದ್ದು ಈ ಕಡೆ ಈ ಥರ ಬಂದು ತೆಗ್ಲಾಕೊಂಡ್ರೆ ಐಟಮ್ದು ನೀವೇ ಕಾಸು ಕಟ್ಕೊಡ್ಬೇಕಾಗುತ್ತೆ. ಅದ್ರ ಬದಲು ಆರಾಮಾಗಿ ಒಂದು 2 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗ್ಬೋದು, ಆರಾಮಾಗಿ ಸುತ್ತಾಕೊಂಡು ಹೋಗಿ ಮೇನ್ ರೋಡಲ್ಲಿ. ದಯವಿಟ್ಟು ಅಂಡರ್ ಪಾಸಲ್ಲಿ ಬಂದು ಈ ಥರ ಸಿಗಾಕೊಂಡು ಜಾಸ್ತಿ ಹಿಂಸೆ ಪಡೋದು ಬದಲು ಒಂದು 2 ಕಿಲೋಮೀಟ್ರ್ ಹೋದ್ರೆ ಹೋಗಲಿ, ಸುತ್ತಾಕೊಂಡು ಹೋಗಿ. ಇದು ಬಂದು ಟಾಟಾ ಏಸು, ಅಪ್ಪೆ ಆಟೋ, ಯಾರು ಟಾಪ್ ದೊಡ್ಡದು ಹೈಟಾಗಿ ಟಾಪ್ ಕಟ್ಸಿರ್ತೀರೋ ಅವರಿಗೆ ಇದು. ನೋಡಿ, ಇದು ವನವಾಸ ಬೇಡ ಯಾರಿಗೂ, ಡ್ರೈವರ್ಗಳಿಗೆ. ಡ್ರೈವರ್ ಕಷ್ಟ ಏನಂತ ಡ್ರೈವರ್ಗಳಿಗೆ ಮಾತ್ರ ಗೊತ್ತು. ಆರಾಮಾಗೆ ಒಂದು ಸುತ್ತಕೊಂಡು ಏನು ಮೈಸೂರು ಬೆಂಗಳೂರು ಹೈವೇ ರೋಡ್ ಇದೆಯಾ, ಆರಾಮಾಗಿ ಅಲಾಸ್ ಹೋಗಿ ಹತ್ರ ಆಗುತ್ತೆ. ರೂಟ್ ಮ್ಯಾಪಲ್ಲಿ ತೋರಿಸುತ್ತೆ, ಪೋಟ್ರು ಹೊಡೆಯೋದು ರೂಟ್ ಮ್ಯಾಪ್ ಹಿಂಗೆ ತೋರಿಸುತ್ತೆ ಅಂದ್ಬಿಟ್ಟು ಹಿಂಗೆ ಬಂದರೆ ಸಿಗಾಕೊಂತೀರ. ಆರಾಮಾಗಿ ಹಿಂಗೆ ಬನ್ನಿ. ನಮಸ್ಕಾರ.